ಸರ್ಕಾರಿ ಕೆಲಸ ಪಡಿಬೇಕು ಅಂದ್ರೆ ಅರ್ಹತೆ ಬೇಕು, ಕಠಿಣ ಶ್ರಮ ಹಾಕಿ ಪರೀಕ್ಷೆಯಲ್ಲಿ ಪಾಸ್ ಆಗಬೇಕು. ಆದ್ರೆ ಇಲ್ಲೊಬ್ಬ ಐನಾತಿ ನೀವು ಲಕ್ಷ ಲಕ್ಷ ಹಣ ಕೊಡಿ ಸಾಕು, ನಿಮ್ಮ ಮಕ್ಕಳಿಗೆ ಸರ್ಕಾರಿ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಮಹಾ ಮೋಸ ಮಾಡಿದ್ದಾನೆ.
ಅದೇನ್ ಗೆಟಪ್ಪು, ಅದೇನ್ ಬಿಲ್ಡಪ್ಪು! ಸಚಿವರು ಅಧಿಕಾರಿಗಳ ಸಹಿಗಳೆಲ್ಲವನ್ನ ನಕಲಿ ಮಾಡಿದ್ದಾನೆ. ಸರ್ಕಾರದ ಆದೇಶ ಪತ್ರವನ್ನ ತಾನೇ ರೆಡಿ ಮಾಡಿದ್ದಾನೆ. ಐಡಿ ಕಾರ್ಡ್ಗಳನ್ನು ರೆಡಿ ಮಾಡಿ ಕೆಲಸದ ನೇಮಕಾತಿ ಪತ್ರವನ್ನು ಈತ ಕೊಡ್ತಿದ್ದ. ಸರ್ಕಾರಿ ಕೆಲಸ ಕೊಡಿಸೋದಾಗಿ ಕೋಟಿ ಕೋಟಿ ನುಂಗಿದ್ದ ಈ ಐನಾತಿ ಈಗ ಬಲೆಗೆ ಬಿದ್ದಿದ್ದಾನೆ. ಸರ್ಕಾರಿ ಕೆಲಸ ಕೊಡಿಸೋದಾಗಿ ಕೋಟಿ ಕೋಟಿ ದೋಖಾ. ಪೊಲೀಸರ ಬಲೆಗೆ ಬಿದ್ದ ನಕಲಿ ಸರ್ಕಾರಿ ಅಧಿಕಾರಿ ಎಚ್ ಸಿ ವೆಂಕಟೇಶ್ ಅಂತ ಇವನ ಹೆಸರು. Mandya ನಗರದ ತಾವರೆಕೆರೆ ನಿವಾಸಿ. ವಿಧಾನಸೌಧದಲ್ಲಿ ತಾನೊಬ್ಬ ಅಧಿಕಾರಿ ಅಂತ ಬಿಲ್ಡಪ್ ಕೊಡ್ತಿದ್ದ ಈ ಕ್ರಿಮಿ ತಾವರೆಗೆರೆಯ ಗಾಯತ್ರಿ ಅವರ ಮೂವರು ಮಕ್ಕಳಿಗೂ ಅಬಕಾರಿ ಇಲಾಖೆಯಲ್ಲಿ ಡ್ರೈವರ್ ಕೆಲಸ ಕೊಡಿಸ್ತೀನಿ ಅಂತ ನಂಬಿಸಿದ್ದ. ಒಬ್ಬರಿಗೆ ಆರು ಲಕ್ಷ ರೂಪಾಯಿಯಂತೆ ಹದಿನೆಂಟು ಲಕ್ಷ ರೂಪಾಯಿ ಹಣ ಕೇಳಿದ್ದ. ಕೆಲಸ ಕೊಡಿಸ್ತಾನೆ ಅಂತ ಗಾಯತ್ರಿ ಹದಿನಾಲ್ಕು ಲಕ್ಷ ರೂಪಾಯಿ ಹಣವನ್ನ ಹಂತ ಹಂತವಾಗಿ ನೀಡಿದ್ರು. ಆದ್ರೆ ಅಕೌಂಟ್ಗೆ ಹಣ ಬರ್ತಿದ್ದಂತೆ ವೆಂಕಟೇಶ್ ಕಳ್ಳಾಟ ಶುರು ಮಾಡಿದ್ದ. ಒಂದೂವರೆ ವರ್ಷ ಕಳೆದ್ರೂ ಕೆಲಸವನ್ನು ಕೊಡಿಸಿರ್ಲಿಲ್ಲ, ಹಣವನ್ನು ವಾಪಸ್ ಕೊಟ್ಟಿರಲಿಲ್ಲ. ಇನ್ನು ಮಲ್ಲೇಶ್ ಅನ್ನೋರಿಗೂ ಹತ್ತೊಂಬತ್ತು ಲಕ್ಷ ರೂಪಾಯಿ, ನೇತ್ರಾವತಿ ಅನ್ನೋರಿಗೂ ಹದಿನೆಂಟು ಲಕ್ಷ ರೂಪಾಯಿ ವಂಚಿಸಿದ್ದ. Mandya ದ ಹಲವು ಠಾಣೆಗಳಲ್ಲಿ ಈತನ ಮೇಲೆ ಕೇಸ್ ಬೀಳ್ತಾ ಇದ್ದಂತೆ ಪೊಲೀಸರು ಕ್ರಿಮಿಯನ್ನ ಬಂಧಿಸಿದ್ದಾರೆ.
ನಾನು ನೇರ ನೇಮಕಾತಿಯಲ್ಲಿ ಸೀನಿಯರ್ ಅಕೌಂಟೆಂಟ್ ಹುದ್ದೆಯ ಕೆಲಸಕ್ಕೆ ತಗೋತಾ ಇದ್ದೀವಿ ಅಂತೇಳಿ ಅನೇಕರಿಂದ ಅನೇಕರಿಗೆ ತಾನು ಕೆಲಸ ಕೊಡಿಸಿದ್ದೀನಿ ಅಂತೇಳಿ ಒಟ್ಟು ಹತ್ತೊಂಬತ್ತು ಲಕ್ಷ ದುಡ್ಡನ್ನು ಅವರಿಂದ ಮೋಸದಿಂದ ವಸೂಲಿ ಮಾಡಿರ್ತಾನೆ. ತಾವು ನೌಕರಿಗಾಗಿ ಹಣವನ್ನು ಕೊಟ್ಟು ದುಡ್ಡು ಕಳ್ಕೊಂಡವರು ಮತ್ತು ನೌಕರಿ ಸಿಗದೇ ಇರುವವರು ಸಾಕಷ್ಟು ಜನ ಇದ್ದಾರೆ. ಅವರು ಸಹಿತ ನಮ್ಮ ದಾಖಲಾತಿಗಳಲ್ಲಿ ಕಂಡು ಬಂದಿದೆ. ಅವರನ್ನು ಸಹಿತ ನಾವು ಸಂಪರ್ಕಿಸಿ ಅವರಿಗೆ ಯಾವ ರೀತಿಯ ರೀತಿಯಿಂದ ವಂಚನೆ ಮಾಡಿದರೆ ಅನ್ನೋದ್ರ ಬಗ್ಗೆ ಸಹಿತ ಇನ್ನೂ ಹೆಚ್ಚಿನ ತನಿಖೆ ಮಾಡೋದು ಬಾಕಿ ಇದೆ.
ಐನಾತಿ ವೆಂಕಟೇಶ್ ಹಣ ಪಡೆಯುತ್ತಿದ್ದಂತೆ ನಿಮ್ಮ ಕೆಲಸಕ್ಕೆ ಆದೇಶವಾಗಿದೆ, ನೇಮಕವಾಗಿದೆ ಅಂತೆಲ್ಲ ನಕಲಿ ಪತ್ರ ರೆಡಿ ಮಾಡ್ತಿದ್ದ. ದಾಖಲೆ ಪರಿಶೀಲನೆ ಅಂತ ವಿಧಾನಸೌಧಕ್ಕೂ ಕರೆದೊಯ್ದು ನಂಬಿಸ್ತಿದ್ದ. ಈತನ ಮನೆಯಲ್ಲಿ ನಕಲಿ ಲೆಟರ್ ಹೆಡ್, ಸೀಲು ಮತ್ತು ಹಲವು ಐಡಿ ಕಾರ್ಡ್ಗಳು ಸಿಕ್ಕಿವೆ. ಈತ ಸುಮಾರು ಮೂವತ್ತಕ್ಕೂ ಹೆಚ್ಚು ಮಂದಿಯಿಂದ ಎರಡು ಕೋಟಿ ರೂಪಾಯಿಗೂ ಹೆಚ್ಚು ವಂಚಿಸಿರುವ ಶಂಕೆ ಇದ್ದು ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ. Prashanth Hulikere, T V nine, Mandya.